Hello everyone, welcome back to my channel. Actually ನಂದು ಇನ್ನೊಂದು ಚಾನೆಲ್ ಕೂಡ ಇದೆ, ಬಟ್ ಅದು ನನಗೆ ಯಾಕೋ ಇಂಟ್ರೆಸ್ಟ್ ಆಗ್ತಾಯಿಲ್ಲ ಆ ಚಾನಲ್ ಮೇಲೆ. ಯಾಕಂದರೆ 1 ಇಯರ್ ಆಯಿತು ನಾನು ಓಪನ್ ಮಾಡಿ ಚಾನಲ್ನ. ಸೊ ಸಬ್ಸ್ಕ್ರೈಬರ್ಸ್ ಕೂಡ ಯಾವುದೇ ರೀತಿ ಇನ್ಕ್ರೀಸ್ ಆಗ್ತಿಲ್ಲ. ಏನು ಪ್ರಾಬ್ಲಮ್ ಅಂತ ನನಗೂ ಗೊತ್ತಾಗ್ತಿಲ್ಲ. ಸೊ ಆ ಚಾನಲ್ನ ಬಿಟ್ಬಿಡೋಣ, ಹಾಗೆ ಏನೋ ಒಂದು ಆಗಲಿ, ಇನ್ನು ಇನ್ನೊಂದು ಹೊಸದು ಓಪನ್ ಮಾಡೋಣ ಅಂತ ಇವತ್ತು ಓಪನ್ ಮಾಡ್ತಾಯಿದ್ದೀನಿ. ಇನ್ನು ನನ್ನ ಚಾನಲ್ನಲ್ಲಿ ನೀವು cooking videos, travelling, shopping, ಇನ್ನು etcetera, home remedies, skin related videos ಯಾವುದೇ ಆದರೂ ನೋಡ್ತೀರಾ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ನನಗೆ ಈ ಚಾನಲ್ಗೆ support ಮಾಡಿ ಅಂತ ಕೇಳ್ಕೊತು ಇವತ್ತಿನ ವ್ಲಾಗ್ನ ನಾನು ಇಂಟ್ರೊಡಕ್ಷನ್ ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಬಟ್ ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಕೇಳ್ಕೊತೀನಿ. ಯಾಕೆ ಅಂತಂದರೆ ನನಗೆ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿರುತ್ತೆ, ಹಾಗೆ ವೀಡಿಯೋನೂ ಕೂಡ ಚೆನ್ನಾಗಿ ಹೋಗ್ತಿರುತ್ತೆ. ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ, 1 ಮಂತ್ 2 ಮಂತ್ ಗ್ಯಾಪ್ ತೊಗೋತೀನಿ. ಇದೇ ಕಾರಣದಿಂದೋಸ್ಕರ ನನಗೆ ವ್ಯೂಸು ಜಾಸ್ತಿ ಆಗ್ತಿಲ್ವ ಅಥವಾ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿಲ್ಲ ಅಂತ ಅನ್ಕೋತೀನಿ. ಯಾಕಂದರೆ ನಾವು ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಿದ್ರೆ ಕನೆಕ್ಷನ್ ಇರುತ್ತೆ ನಮಗೂ ಮತ್ತು ಸಬ್ಸ್ಕ್ರೈಬರ್ಸ್ಗೂ ಕೂಡ. ಇನ್ನು ನಾನು ಮಧ್ಯ ಬಿಟ್ಬಿಡ್ತು ಅಂತಂದರೆ ಅವರು ಕೂಡ ನೋಡೋದು ಬಿಟ್ಬಿಡ್ತಾರೆ, ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ಆಗಲ್ಲ. ಈ ಒಂದು ಕಾರಣದಿಂದ ನಾನು ಬೇರೆ ಚಾನಲ್ನ ಓಪನ್ ಮಾಡಿದ್ದೀನಿ. ಇನ್ನು ನಾನು ಹೇಳ್ದಂಗೆ ನನ್ನ ಚಾನಲ್ನು ಕೂಡ support ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಳೇದು ಚಾನಲ್ ಕೂಡ ಇದೆ, ನಿಶಾ ರಕ್ಷಿತ್ ಮಂಡ್ಯ ಅಂತ ಇದೆ, ಅದನ್ನು ಕೂಡ ಹೋಗಿ ಒಮ್ಮೆ ವಿಸಿಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ support ಮಾಡಿ ಅಂತ ಕೇಳ್ಕೊತೀನಿ. ಒಂದು ಸಣ್ಣ ರಿಕ್ವೆಸ್ಟ್ ಅಷ್ಟೇ. ನನಗೆ ಯೂಟ್ಯೂಬ್ ಮಾಡಬೇಕು ಅನ್ನೋದು ಒಂದು ಪ್ಯಾಷನ್ ಅಷ್ಟೇ. ದುಡ್ಡುಗೋಸ್ಕರ ಆಗಲಿ ಇನ್ನೊಂದಕ್ಕಾಗಲಿ ನನಗೆ ಆ ಥರ ಯಾವುದೂ ಇಷ್ಟ ಇಲ್ಲ. ಬಟ್ ಏನಂದರೆ ಒಂದು ಮೆಮೊರಿ ಸೇವ್ ಆಗುತ್ತೆ. ಈಗಿಲ್ಲದೆ ಹೋದರೂ ಇನ್ನೊಂದು 10 ವರ್ಷ ಬಿಟ್ಕೊಂಡು ನಮ್ಮ ಮಕ್ಕಳು ನೋಡಿದಾಗ, ಓ ನಮ್ಮಮ್ಮ ಈ ಥರ ಮಾಡ್ತಿದ್ರು, ಈ ಥರ ಇತ್ತು ಆಗ 10 ವರ್ಷದ ಹಿಂದೆ ಅಂತ ಏನೋ ಒಂದು ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ನನ್ನ ಯೂಟ್ಯೂಬು. ಬಟ್ ನೋಡೋಣ, ಒಳ್ಳೆ ಮನಸ್ಸಿಂದ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹೀಗೆ support ಮಾಡಿ ಅಂತ ಕೇಳ್ಕೊತೀನಿ. Thank you.